Hi guys, welcome to my channel. ನಾನು ನಿಮ್ಮ Monika ಮಾತಾಡ್ತಿರೋದು. ಇವತ್ತು ನಾನು ಯಾವ ರೀತಿ THUMBNAILನ ಆ್ಯಡ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾವ ಸೆಟ್ಟಿಂಗ್ನ ಆನ್ ಮಾಡೋದು THUMBNAIL ಆ್ಯಡ್ ಆಗುತ್ತೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಸಿಂಪಲಾಗಿ ಯೂಟ್ಯೂಬ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ THUMBNAILನ ಈ ಥರ THUMBNAIL ಬರೋಕ್ಕೆ ಯಾವ ಸೆಟ್ಟಿಂಗ್ನ ಆನ್ ಮಾಡಬೇಕು ಮತ್ತು ಯಾವ ರೀತಿ ಆನ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಇವತ್ತು, ಓಕೆನಾ? ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ THUMBNAILನ ಯಾವ ರೀತಿ ಆ್ಯಡ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಕಾಪಿರೈಟ್ ಅಂತ ಆ ಥರ ಐತೆಲ್ಲ, ಯಾವ ಥರ ಆ್ಯಡ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಗೂಗಲ್ ಕ್ಲಿಕ್ ಮಾಡಿ ಸರ್ಚ್ ಮೇಲೆ studio.youtube.com ಅಂತೇಳಿ ಸರ್ಚ್ ಮಾಡ್ತಾಯಿದ್ದೀನಿ. ಯಾವುದೇ ಸ್ಪೇಸ್ ಇಲ್ದಲೇ ಸರ್ಚ್ ಮಾಡಬೇಕು. ನೋಡಿ, ಈ ರೀತಿ ಓಪನ್ ಆಗುತ್ತೆ. ಕ್ಲಿಕ್ ಮಾಡಾದಮೇಲೆ ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ನಿಮ್ಮ ಚಾನಲ್ ಬರುತ್ತೆ. ನೋಡಿ, ಈ ಥರ ನಿಮ್ಮ ಚಾನಲ್ ಬರುತ್ತೆ, ಓಕೆನಾ? ನಿಮ್ಮ ಚಾನಲ್ ಬಂದಾದಮೇಲೆ ಇಲ್ಲಿ ಕೆಳಗೆ ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕೆಳಗಡೆ ಸೆಟ್ಟಿಂಗ್ ಅಂತ ಇದೆಯಲ್ಲ, ಅದನ್ನ ಓಪನ್ ಮಾಡೋಕ್ಕೆ ಝೂಮ್ ಮಾಡ್ತಾಯಿದ್ದೀನಿ ನಿಮಿಷ. ಇಲ್ಲಿ ಕೆಳಗೆ ಸೆಟ್ಟಿಂಗ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ general, channel, upload default, permission, community moderation, creator remuneration, agreement ಅಂತ ಈ ಥರ ಎಲ್ಲ ಸೆಟ್ಟಿಂಗ್ಸ್ ಕಾಣ್ತಾ ಇದೆ. ನಾನಿವಾಗ ಚಾನಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ ನೋಡಿ, basic info, advance setting, feature eligibility ಅಂತ, ಓಕೆನಾ? ನಾನಿಲ್ಲಿ ಕಂಟ್ರಿ ಆಫ್ ರಿಟರ್ನ್ ಇದೆ ಇಂಡಿಯಾ ಅಂತ ನೋಡಿ, ಈ ಥರ ಬರ್ತಿದೆ. ನೋಡಿ, ಈ ಥರ ಬರ್ತಿದೆ. ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಈ ಥರ ಇದೆ.
ಓಕೆನಾ? ನೆಕ್ಸ್ಟ್ ಈಗ ಫ್ಯೂಚರ್ ಎಲಿಜಿಬಿಲಿಟಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಫಸ್ಟ್ ಇಲ್ಲಿ THUMBNAIL ಹಾಕಬೇಕು ಅಂದರೆ ಫಸ್ಟು ಎಲಿಜಿಬಲ್ ಇದೆಯಲ್ಲ, ಅದು ಆಟೋಮೆಟಿಕ್ ಎಲಿಜಿಬಲ್ ಆಗಿರುತ್ತೆ, ಎನೇಬಲ್ ಆಗಿರುತ್ತೆ. ಓಕೆನಾ? ಇಲ್ಲಿ ನೋಡ್ಬೋದು, ಇಲ್ಲಿ ಅದು ಆಟೋಮೆಟಿಕಲಿ ಅನೇಬಲ್ ಆಗಿರುತ್ತೆ. ನೆಕ್ಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಫೋನ್ ನಂಬರ್, OTP ಕೇಳುತ್ತೆ. ಅದನ್ನ ನೀವು ವೆರಿಫೈ ಮಾಡಬೇಕು ನಿಮ್ಮ ಮೊಬೈಲಿಂದ. ನಿಮ್ಮ ಮೊಬೈಲಿಂದ OTP ಕೇಳುತ್ತೆ, ಮತ್ತು ಫೋನ್ ನಂಬರ್, ನಿಮ್ಮ ಫೋನ್ ನಂಬರ್ ಯಾವುದು ಅದೆಲ್ಲ ಕೇಳಿದ್ರೆ ಡೀಟೇಲ್ನ ಆ್ಯಡ್ ಮಾಡಬೇಕು. ಓಕೆನಾ? ಈ THUMBNAIL ಅದರಲ್ಲೇ ಆ್ಯಡ್ ಆಗೋದು. ಮೋಸ್ಟ್ ಇಂಪಾರ್ಟೆಂಟ್ ಸೆಕೆಂಡ್ ಎನೇಬಲ್ ಮಾಡಲೇಬೇಕು. ಆ್ಯಂಡ್ ಸೆಕೆಂಡ್ನೇದು ಎನೇಬಲ್ ಮಾಡಬೇಕು. ಅದರಲ್ಲಿ ವೀಡಿಯೋ ಕ್ಲಿಪ್ಪು, ಆಮೇಲೆ ವೀಡಿಯೋ ಕ್ಲಿಪ್ ಕೇಳುತ್ತೆ, ಲೈವ್ ವೀಡಿಯೋ ಕ್ಲಿಪ್ ಕೇಳುತ್ತೆ. ಓಕೆನಾ? ನೋಡಿ, ಈ ಥರ ಇದನ್ನ ಎನೇಬಲ್ ಮಾಡ್ಕೊಬೇಕು ನೀವು. ಎನೇಬಲ್ ಆದಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಓಕೆನಾ? ನೋಡಿ, ಈ ಥರ ಎಲ್ಲ ಆಪ್ಷನ್ ತೋರಿಸ್ತಾ ಇದೆ. ನೀವು ಇದನ್ನೆಲ್ಲ ಎನೇಬಲ್ ಮಾಡ್ಕೊಬೇಕು. ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಸೇವ್ ಆಗುತ್ತೆ. ಓಕೆನಾ? ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ THUMBNAILನ ಆ್ಯಡ್ ಮಾಡೋದು ಅಂತ. ಅದು ಎನೇಬಲ್ ಆದಮೇಲೆ THUMBNAIL ಆ್ಯಡ್ ಮಾಡೋಕ್ಕಾಗೋದು, ಇಲ್ಲಾಂದರೆ THUMBNAILನ ಆ್ಯಡ್ ಮಾಡೋಕ್ಕಾಗಲ್ಲ. ಓಕೆನಾ? ನೋಡಿ, ಇರುತ್ತೆ THUMBNAILನ ಆ್ಯಡ್ ಮಾಡೋದು. ನೋಡಿ, ಈ ಥರ ಬರ್ತಿದೆ THUMBNAILನ ಆ್ಯಡ್ ಮಾಡೋದು. ಓಕೆನಾ? ಈಗ ಬ್ಯಾಕ್ ಬಂದು YT studio open ಮಾಡಿ. YT studio open ಮಾಡಿದ್ರೆ ಕಂಟೆಂಟ್ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಪೇಜಲ್ಲಿ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಪಬ್ಲಿಕ್ ಅನ್ನೋದನ್ನ ಅಪ್ಲೈ ಮಾಡಬೇಕು. ಓಕೆನಾ? ಪಬ್ಲಿಕ್ ಮೇಲೆ ಅಪ್ಲೈ ಮಾಡ್ತಿದ್ದಂಗೆ ಈ ಥರ ವೀಡಿಯೋಸ್ ಎಲ್ಲ ಇದಾಗುತ್ತೆ. ಅದ್ರ ಮೇಲೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಎಡಿಟ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಪೆನ್ಸಿಲ್ ಆಪ್ಷನ್ ತೋರಿಸಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಕೇಳುತ್ತೆ. ನೀವು ಯಾವ THUMBNAIL ಬೇಕಾದ್ರೂ ಆ್ಯಡ್ ಮಾಡ್ಬೋದು. ನಾನು ಆಲ್ರೆಡಿ THUMBNAIL ಆ್ಯಡ್ ಮಾಡಿರೋದ್ರಿಂದ ಈ ಥರ ಬರ್ತಿದೆ. ನೀವು THUMBNAIL ಬೇಕಾದ್ರೆ ಆ್ಯಡ್ ಮಾಡ್ಬೋದು. ಈಗ ನೋಡಿ, ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದು ಯಾವ್ದು ಬೇಕಾದ್ರೂ ಆ್ಯಡ್ ಮಾಡ್ಬೋದು ನೀವು. ಈ ಥರ ನೀವು THUMBNAILನ ಆ್ಯಡ್ ಮಾಡಬೇಕು ಅಂದರೆ ಆ ಸೆಟ್ಟಿಂಗ್ನ ಎನೇಬಲ್ ಮಾಡ್ಕೊಬೇಕು. ಓಕೆನಾ? Thank you so much. Subscribe.